Breaking news.
ಪೊಲೀಸರಿಗೆ ಮತ್ತು ಗ್ರಾಹಕರಿಗೆ ಮರೆಮಾಚಿ ತನ್ನ ಚಾಣಾಕ್ಷತನದಿಂದ ATM ಗ್ರಾಹಕರಿಗೆ ವಂಚಿಸುವ ಚಾಲಾಕಿ ಹೆಣ್ಣಿನ ಚಳಿ ಬಿಡಿಸಿದ ಹಾನಗಲ್ ಪೊಲೀಸರು. ಪೊಲೀಸರಿಗೆ ಮರೆಮಾಚಿದ ಈ ಚಾಲಾಕಿ ಹೆಣ್ಣು ಹಾನಗಲ್, ಆನವಟ್ಟಿ, ಬಂಕಾಪುರ, ಶಿರಾಳಕೊಪ್ಪ, ಶಿಕಾರಿಪುರ ಇನ್ನು ಊರುಗಳನ್ನ ಸೇರಿದಂತೆ ಇನ್ನು ಅನೇಕ ಊರುಗಳಲ್ಲಿ ತಿರುಗಾಡಿ ATM ಗ್ರಾಹಕರನ್ನ ವಂಚಿಸುವ ಈ ಚಾಲಾಕಿ ಹೆಂಗಸು ಪೊಲೀಸರಿಗೆ ಮರೆಮಾಚಿ, ಗ್ರಾಹಕರಿಗೆ ಮರೆಮಾಚಿ ಸದೃಢವಾಗಿ ತನ್ನ ಚಾಣಾಕ್ಷತನದಿಂದ ATM ಗ್ರಾಹಕರಿಗೆ ವಂಚಿಸುವ ಈ ಮಹಿಳೆಯನ್ನ ಬೇಟೆಗಾರರ ಬೇಟೆಯಾಡುವ ರಣಬೇಟೆಗಾರರು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಪೊಲೀಸ್ ಠಾಣೆಯ ಪೊಲೀಸರು ಖಚಿತ ಮಾಹಿತಿ ಪಡೆದು ಇವರು ಸಿಪಿಐ ಗಣಾಚಾರ್ಯ, ಪಿಎಸ್ಐ ಶ್ರೀಶೈಲ್ ಪಟ್ಟಣಶೆಟ್ಟಿ, ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಮಹೇಶ್ ಹೊರಕೇರಿ, ಕಿರಣ್ ಸಣ್ಗೌಡರ್, ಹೊನ್ನಳ್ಳಿ ಮಾರುತಿ, ಹಾಲ್ಭಾವಿ ಆನಂದ್, ದೊಡ್ಡಕುರುಬರ್, ಪಿಬಿ ಹೊಸ್ಮನಿ, ವೀರಣ್ಣ ತಿಗರಿ, ಇಲಿಯಾ ಜೆ, ಮಾಳಪ್ಪ ಹೆಚ್ ಜಾಲ್ಗೇರಿ ಅಪರಾಧಿಯನ್ನ ಬಂಧಿಸುವಲ್ಲಿ ಹಾನಗಲ್ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8797264665, 8792264676.